ಇತ್ತೀಚೆಗೆ thirthahalli ಯಲ್ಲಿ ವಾಗ್ದೇವಿ ಚಾರಿಟೇಬಲ್ ಟ್ರಸ್ಟ್ನ ವಾರ್ಷಿಕ ಕೊಡುಗೆ ಸಮಾರಂಭ ನಡೆಸಲಾಯಿತು. ಸಮಾಜದಲ್ಲಿನ ದುರ್ಬಲ ಮಹಿಳೆಯರಿಗೆ, ವಿಶೇಷ ಚೇತನರಿಗೆ, ಪಾಳು ಮನೆಯಲ್ಲಿ ಜೀವನ ಸಾಗಿಸುವ ಆರ್ಥಿಕವಾಗಿ ಹಿಂದುಳಿದವರಿಗೆ ವಾಗ್ದೇವಿ ಟ್ರಸ್ಟ್ ಕೈಲಾದಷ್ಟು ನೆರವನ್ನ ನೀಡುತ್ತಾ ಅಳಿಲು ಸೇವೆ ಮಾಡುತ್ತಿದೆ. thirthahalli ಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾಧಾರ ಮತ್ತು ವರ್ಷಾಧಾರ ಯೋಜನೆಯಡಿ ಸಹಾಯಧನ ವಿತರಿಸುವ ಕಾರ್ಯಕ್ರಮವನ್ನ ನಡೆಸಲಾಯಿತು. ಸಮಾರಂಭದಲ್ಲಿ ಸಹ್ಯಾದ್ರಿ ಟ್ರಸ್ಟಿನ ಕಾರ್ಯದರ್ಶಿ ಅನಿತಾ ನಾಗರಾಜ್ ಅವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಭಾರ್ಗವಿ ಪರಮೇಶ್ ಅವರು ಆಗಮಿಸಿದ್ದರು.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಹಿರಿಯರಾದ ಶ್ರೀಯುತ ರವಿರಾಜ್ ವೈದ್ಯ ಅವರೇ.
ಇಂತಹ ಅಸಹಾಯಕರನ್ನು ಹುಡುಕಿ ಅವರ ಅಗತ್ಯಗಳನ್ನು ಪೂರೈಸುತ್ತಿರುವ ವಾಗ್ದೇವಿ ಟ್ರಸ್ಟಿನವರಿಗೆ ನಾವೆಲ್ಲರೂ ಎರಡೂ ಕೈ ಎತ್ತಿ ನಮಸ್ಕರಿಸಬೇಕು, ಒಳ್ಳೆಯ ಮನಸ್ಸಿನಿಂದ ಆಶೀರ್ವದಿಸಬೇಕು.
ನಾಲ್ಕೂವರೆಗೆ ನಾವು ಕಾರ್ಯಕ್ರಮ ಮುಗಿಸ್ಬೇಕಂತ ನಿಶ್ಚಯ ಮಾಡ್ತೀವಿ. ಯಾಕಂದ್ರೆ ಇವತ್ತು ದೀಪ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಆದ್ರಿಂದ ಆಲ್ಮೋಸ್ಟ್ ಅಷ್ಟೇ ಟೈಮಿಗೆ ನಾವು ಮುಗಿಸ್ತೇವೆ ಕಾಣುತ್ತೆ. ಇನ್ನೊಂದು ವಿಷಯ ಅಂದ್ರೆ ಇಂಗ್ಲೀಷ್ ನಾವು ಆ್ಯಡ್ ಐಡಮ್ ಅಂತೀವಿ. ಅಂದ್ರೆ ಒಬ್ಬರ ಆಲೋಚನೆ ಮಾಡೋದು ಇನ್ನೊಬ್ಬರು ತಿಳ್ಕೊಳ್ತಾರೆ ಅಂತ. ಅವ್ರೇನು ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳಿದ್ರಲ್ಲ, ಅಲ್ಲಿಂದ ನನ್ನ ಭಾಷಣ ಶುರು ಮಾಡ್ಬೇಕಂತ ಮಾಡಿದ್ದೆ. ಯಾಕಂದ್ರೆ ನಮ್ಮ ಡ್ರೈವಿಂಗ್ ಫೋರ್ಸ್ ಅಂದ್ರೆ ನಮ್ಮ ಈ ಟ್ರಸ್ಟಿಗೆ ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಸುಭಾಷಿತ ಹೇಳುತ್ತೆ. ಅಂದ್ರೆ ಅದು ನಮಗೆ ಡ್ರೈವಿಂಗ್ ಫೋರ್ಸ್. ವೃಕ್ಷ ಫಲ ಕೊಡುತ್ತೆ, ಒಂದು ಹಣ್ಣನ್ನು ಒಂದು ಕಾಯಿಯನ್ನು ತಿನ್ನಲ್ಲ. ನದಿ ಹರಿಯುತ್ತೆ, ಒಂದು ತೊಟ್ಟು ನೀರು ಕುಡಿಯಲ್ಲ, ಪರೋಪಕಾರಕ್ಕಾಗಿ ನದಿ ಹರಿಯುತ್ತೆ. ಅದೇ ತರ ಹಸು ಹಾಲು ಕೊಡುತ್ತೆ, ಹಸು ತನ್ನ ಹಾಲನ್ನು ತಾನೇ ಕುಡಿಯೋದಿಲ್ಲ, ಮನುಷ್ಯನಿಗಾಗಿ ಬೇರೆಯವರಿಗಾಗಿ ಉಪಯೋಗಕ್ಕಾಗಿರ್ತದೆ. ಆದ್ರಿಂದ ನಮ್ಮ ಶರೀರ ಪರೋಪಕಾರಾರ್ಥವಾಗಿ ಇರಬೇಕು ಅಂತ ಹೇಳಿ ಆ ಧ್ಯೇಯವಾಕ್ಯ ಆಕ್ಚುಲಿ ನಮ್ಮ trust ಶುರು ಮಾಡಿದ್ದು ಆ ಧ್ಯೇಯವಾಕ್ಯದಿಂದ. ನಾನು ಟ್ರಸ್ಟಿನ ಏನೇನು ಮಾಡಿದ್ದೀವಿ ಅದ್ರ ಬಗ್ಗೆ ಎಲ್ಲ ಹೇಳಿದ ಅದ್ರ ಬಗ್ಗೆ ಏನೂ ಹೇಳಕ್ ಹೋಗಲ್ಲ. ಆದ್ರೆ ಒಂದು ಟ್ರಸ್ಟಿನ ಕೆಲವು ವಿಶೇಷತೆಗಳನ್ನು ಮಾತ್ರ ಹೇಳ್ತೀನಿ ನೋಡಿ. ದೈವ ಸಂಕಲ್ಪ ಮುಂದಿನ ಹೇಳಿದಂಗೆ ಸಡನ್ ಆಗಿ ಕೊಡೋ ಸತ್ಯನಾರಾಯಣ ಒಂದು ಸ್ಪಾಂಟೇನಿಯಸ್ ಅಂತ ನಾವು, ಅಂದ್ರೆ ಇದನ್ನು ನೋಡ್ಬಿಟ್ಟು, ವಾತಾವರಣ ನೋಡ್ಬಿಟ್ಟು ಅವರಲ್ಲಿ ಒಂದು ಒಂದು ಉತ್ತೇಜನ ಬಂತು. ಅದರಿಂದ ನಮ್ಮ ಟ್ರಸ್ಟಿಗೆ ಸಹಾಯ ಮಾಡಿದ್ರು. ನಾವು ಇದನ್ನು ಅದರ ಕಡೆಯ ಒಂದು ಪೈಸೆಯನ್ನು ಯಾರಿಗೆ ಅರ್ಹತೆ ಇದೆ ಅವರಿಗೆ ಮಾತ್ರ ಕೊಡ್ತೀವಿ. ಯಾಕೆ ನಾವು ಪ್ರತಿಯೊಂದು ಕುಟುಂಬಕ್ಕೆ ಹೋಗಿ ನೋಡ್ಕೊಂಡು ಬರ್ತೀವಿ ಅಂದ್ರೆ ಅದು ನಮ್ಮ ದುಡ್ಡಲ್ಲ, ನಿಮ್ಮಂತ ದಾನಿಗಳು ಕೊಟ್ಟಂತ ದುಡ್ಡು ಅದರ ಜವಾಬ್ದಾರಿ ಜಾಸ್ತಿ ಇರುತ್ತೆ. ನನ್ನ ಕಿಸೆಯಲ್ಲಿ ದುಡ್ಡು ಹತ್ತು ರೂಪಾಯಿ ಹೋದ್ರೂ ನನಗೆ ಚಿಂತೆ ಇಲ್ಲ, ನಿಮ್ಮ ದುಡ್ಡು ಒಂದು ರೂಪಾಯಿ ಹೋದ್ರೂ ನನಗೆ ಅಳತೆ ಗೊತ್ತಿಲ್ಲ. ಇದು ನಮ್ಮ ಸಮಸ್ಯೆ. ಆದ್ರಿಂದ ನಾವು ಪ್ರತಿಯೊಂದು ಫಲಾನುಭವಿ ಫಲಾನುಭವಿಗಳು ಇದನ್ನು ಡಿಸೈಡ್ ಮಾಡುವಾಗಲೂ ಹೋಗ್ಬಿಟ್ಟು ನಾವು ನೋಡ್ಬಿಟ್ಟು ಜರ್ನಿನೆಸ್ ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತೀವಿ.
ಬಹುಶಃ ಎಲ್ಲರಿಗೂ ಪರಿಚಯ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ನಾನೇನು ನನ್ನ ಪರಿಚಯವನ್ನು ಮಾಡಿಕೊಂಡೇ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ. ಹೆಚ್ಚಿಗೆ ಮಾತಾಡೋದಿಲ್ಲ, ಎರಡು ಮೂರು ನಿಮಿಷದೊಳಗಡೆ ನನ್ನ ಮಾತನ್ನು ಮುಗಿಸ್ತೇನೆ. ಬಹುಶಃ ತಾವೆಲ್ಲರೂ ಕೇಳಿದ್ದೀರಿ ಒಂದು ಮಾತನ್ನು, ಶ್ರೀಕೃಷ್ಣ ಆಡಿದಂತಹ ಮಾತು, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ. ಕರ್ಮವನ್ನು ಮಾಡು. ಹಾಗಿದ್ದರೆ ಕರ್ಮ ಅಂದರೆ ಏನು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವವಾಗುತ್ತೆ. ವರ್ಣಾಶ್ರಮ ಧರ್ಮದಲ್ಲಿ ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಅಂತ ಇದೆ. ಅದರಲ್ಲಿ ಅವರವರಿಗೆ ಇಂತಿಂಥ ಉದ್ಯೋಗ ಅಂತೇಳಿ ವೇದಗಳ ಕಾಲದಲ್ಲಿ ಇರ್ತದೆ. ಅದನ್ನು ನೀವು ಸಂಪೂರ್ಣವಾಗಿ ಮಾಡಿ, ಫಲದ ಅಪೇಕ್ಷೆಯನ್ನು ನೀವು ಕೇಳಬೇಡಿ, ನಮಗೆ ಮಾಡಿ ಅಂತೇಳಿ. ಅಂದ್ರೆ ಎಷ್ಟು ಸುಲಭವಾಗಿ ನಾವು ಅರ್ಥ ಮಾಡ್ಕೊಳ್ಬೋದು ಅಂದ್ರೆ, ಕರ್ಮವನ್ನು ಮಾಡಿದಾಗ ನಮಗೆ ಫಲದ ಅಪೇಕ್ಷೆ ನಮ್ಗೆ ಇಲ್ಲದೆ ಹೋದರೂ ಸಹ ಬಂದೇ ಬರುತ್ತೆ. ಉದಾಹರಣೆಗೆ ಒಳ್ಳೆಯ ಒಂದು ಹತ್ತು ಎಕರೆ ಅಡಿಕೆ ತೋಟ ಮಾಡಿದ ಮೇಲೆ, ಕಷ್ಟಪಟ್ಟು ಮಾಡಿದ ಮೇಲೆ ಅದರ ಫಲ ನಮಗೆ ಬಂದೇ ಬರುತ್ತೆ. ಎರಡನೇದಂದ್ರೆ ಬಹಳ ಸುಲಭವಾಗಿ ಬಸವಣ್ಣವರು ಹೇಳಿದರು, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಾಯಕವೇ ಕೈಲಾಸ. ಅಂದ್ರೆ ಮನುಷ್ಯ ಹುಟ್ಟಿದ ಮೇಲೆ ಕರ್ಮವನ್ನು ಮಾಡಲೇಬೇಕು ಅಥವಾ ಕಾಯಕವನ್ನು ಮಾಡ.
ನಾವೆಲ್ಲ ಸೋಷಿಯಲ್ ಮೀಡಿಯಾ ಅಥವಾ ಸಾಮಾಜಿಕ ಜಾಲತಾಣಗಳನ್ನು ದೂಷಣೆ ಮಾಡ್ತೀವಿ. ನಮ್ಮ ಮಕ್ಕಳನ್ನು ನೋಡಿ ಪೂರ ಹಾಳಾಗ್ತಾ ಇದ್ದಾರೆ, ಸಂಸ್ಕೃತಿ ಮರಿತಾ ಇದ್ದಾರೆ, ಸಂಸ್ಕಾರ ಮರಿತಾ ಇದ್ದಾರೆ. ಎಲ್ಲದಕ್ಕೂ ಕಾರಣ ನಮ್ಮ ಸಾಮಾಜಿಕ ಜಾಲತಾಣಗಳು ಅಂತ ಹೇಳಿ. ನಿಜವಾಗ್ಲೂ ಸಾಮಾಜಿಕ ಜಾಲತಾಣಗಳು ತುಂಬಾ ಕಡೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಸಾಮಾಜಿಕ ಜಾಲತಾಣಗಳಿಂದ ದೀಪ ಹಚ್ಚುವ ಕೆಲಸವನ್ನು ಮಾಡಬಹುದು ಅಂತ ಹೇಳಿ ತೋರಿಸ್ಕೊಟ್ಟವರು ತುಂಬಾ ಜನ ಇರ್ಬೋದು. ಆದ್ರೆ ನಮಗೆ ಅತ್ಯಂತ ಹತ್ತಿರವಾಗಿ ನಾನು ಬಲ್ಲವರು ನಮ್ಮ ರವಿರಾಜ್ ವೈದ್ಯ ಅವರು. ಯಾಕೆ ಅಂದ್ರೆ ಸುಮಾರು ಎಂಟು ಹತ್ತು ವರ್ಷಗಳ ಹಿಂದೆ ಈ trust ತುಂಬಾ ಸಣ್ಣದಾಗಿತ್ತು. ಒಂದು ರೀತಿ ಖಾಸಗಿ trust, ಅವರ ಕುಟುಂಬದವರು ಮಾತ್ರ ಇದ್ರು.
Vagdevi Trust and I also thank N T Suresh sir. ನಮಗೆ ಇವರಿಂದ ತುಂಬ ಸಹಾಯ ಆಗಿದೆ. ನನಗೆ ಅಪ್ಪ ಅಮ್ಮ ಇಲ್ಲ, ಅಜ್ಜಿ ನೋಡ್ಕೊಳ್ತಾ ಇದ್ದಿದ್ದು, ಓದೋಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮನೆ ಕೂಡ ಟೈಲ್ಸ್ ಎಲ್ಲ ಹಾಕೊಟ್ಟಿದ್ದಾರೆ. ಪ್ರತಿ ತಿಂಗಳು ದಿನಸಿ ಸಾಮಾನ ಇವ್ರ ಕಡೆಯಿಂದ ಕಳಿಸ್ತಾ ಇದ್ದಾರೆ. ಅಜ್ಜನ ಕಣ್ ಕಾಣಲ್ಲ, ಅಜ್ಜಿ ದುಡ್ದು ಇದು ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಇವ್ರ ಕಡೆಯಿಂದ ತುಂಬ ಹೆಲ್ಪ್ ಆಗ್ತಿದೆ. ತುಂಬ ಜನ ಮಕ್ಕಳಿಗೆ ಸಹಾಯ ಆಗ್ತಾ ಮಾಡ್ತಿದ್ದಾರೆ. ಹೀಗೆ ಮಾಡಿ ನಾನು ಕೆಲಸ ಸಿಕ್ಕಿದ್ಮೇಲೆ ಈ trust ಗೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.